Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಈ ಸಮೀಕ್ಷೆಯನ್ನ ಮಾಡುತ್ತಿರುವ ಶಿಕ್ಷಕರಿಗೂ ಸರ್ವರ್ ಸಮಸ್ಯೆ, ಕಂಗಾಲಾದ ಶಿಕ್ಷಕರು. ಹಲವು ಗೊಂದಲ, ವಿರೋಧಗಳ ಹಾಗೂ ದಸರಾ ಹಬ್ಬದ ನಡುವೆಯೂ ಸೋಮವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯಾದ್ಯಂತ ಜಾತಿ ಸಮೀಕ್ಷೆ ಆರಂಭವಾಗಿದೆ. ರಾಜ್ಯ ಸರ್ಕಾರದ ಅಧಿಕೃತ ಆದೇಶ ಹೊರಡಿಸಿದ್ದು, ಹದಿನಾರು ದಿನಗಳ ಕಾಲ ನಡೆಯುವ ಈ ಸಮೀಕ್ಷೆಗೆ ಸಾರ್ವಜನಿಕರ ಸಹಕಾರವನ್ನು ಕೋರಿದೆ. ಆದರೆ ರಾಮದುರ್ಗ ತಾಲೂಕಿನ ಸುರೇಬಾನ್ ಸಮೀಪದ ಹಂಪಿಹೊಳಿ ಗ್ರಾಮದಲ್ಲಿ ಗಣತಿ ಕಾರ್ಯವನ್ನು ಶಿಕ್ಷಕರು ನಡೆಸುತ್ತಿದ್ದಾರೆ. ಸಾರ್ವಜನಿಕರು ಸಹಕಾರ ನೀಡುತ್ತಿದ್ದಾರೆ. ಆದರೆ ಸರ್ವರ್ ಸಹಕಾರ ನೀಡದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ರಾಜ್ಯಾದ್ಯಂತ ಈ ಬೃಹತ್ ಕಾರ್ಯಕ್ರಮ ನಡೆದಿದ್ದು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಈ ಸಮೀಕ್ಷೆಯನ್ನ ನಡೆಸಿದ್ದು, ಇದಕ್ಕೆ ರಾಜ್ಯ ಸರ್ಕಾರ ಅಧಿಕೃತವಾಗಿ ಅನುಮೋದನೆ ನೀಡಿ ಆದೇಶ ಹೊರಡಿಸಿದೆ. ರಾಜ್ಯದ ಎಲ್ಲ ನಾಗರಿಕರ ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಕುರಿತು ನಿಖರವಾದ ಮಾಹಿತಿ ಸಂಗ್ರಹಿಸುವುದೇ ಈ ಸಮೀಕ್ಷೆಯ ಮುಖ್ಯ ಗುರಿಯಾಗಿದೆ. ಈ ಸಮೀಕ್ಷೆ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಲು ಈಗಾಗಲೇ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದಲ್ಲಿ ಕ್ರಮ ಕೈಗೊಂಡರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಈ ಸಮೀಕ್ಷೆಯನ್ನು ಮಾಡುತ್ತಿರುವ ಶಿಕ್ಷಕರು ಸರ್ವರ್ ಸಮಸ್ಯೆಯಿಂದ ಕಂಗಾಲಾಗಿದ್ದಾರೆ. ಕಳೆದ ಮೂರು ದಿನಗಳಿಂದ ದಸರಾ ಹಬ್ಬದ ರಜೆಯ ದಿನದಲ್ಲೂ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರು ಸರ್ವರ್ಗಾಗಿ ಕಾಯುತ್ತಾ ಕುಳಿತುಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಮುಂದಾದರೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಹಾಗೂ ರಾಜ್ಯ ಸರ್ಕಾರ ಸರ್ವರ್ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಶಿಕ್ಷಕರು ಕಾದು ನೋಡುತ್ತಿದ್ದಾರೆ. ವರದಿ ವಸಂತ ರೆಡ್ಡಿ ಹೆಬ್ಸೂರ್, PRANAYA NEWS, Ramdurg.
Sir, ಏನು ಸರ್ವೆ ಮಾಡತ್ತೀರಿ?
ಇದು ಹಿಂದುಳಿದ ವರ್ಗ ಸಮೀಕ್ಷೆ ಮಾಡಾಕತ್ತೀವಿ.
ಹಾಂ. ಹ್ಞೂ, ಈಗೇನು ಸಮಸ್ಯೆ ಆಗೈತೆ ನಿಮ್ಗೆ?
ಸರ್ವರ ಬರವಲ್ದು ರೀ ಸರ್.
ಎಷ್ಟು ದಿನ ಆತ್ರಿ ಇದು?
ಇನ್ನು ನಾಲ್ಕು ದಿನ ಆತು ರೀ ಸರ್.
ಯಾವ್ದು ಯಾವ ಯಾವ ಊರು ಕೊಟ್ಟರು ನಿಮ್ಗೆ?
ಇಲ್ಲೇ ಹಂಪಿ ಹೊಳಿ ಐತೆ ಸರ್.
ಹಾಂ ರೀ. ಈಗ ನಿಮ್ಮ ಹಿರಿಯ ಅಧಿಕಾರಿಗಳೇನು ತಿಳಿಸಿರಾ?
ಹಾಂ, ಹೇಳೀವಿ ಸರ್.
ಏನಂತಾರೆ ಅವರು?
ಸರ್ವರ್ ಬರ್ತೈತಿ, ಮಾಡ್ಯಾಕತ್ತಾರ ಅಂತ ಹೇಳಿ.
ಹಾಂ, ಅಲ್ಲಿಂದ ಇಲ್ಲಿ ಮಟ?
ನೋಡಿರಿ, ಚೆಕ್ ಮಾಡಿರಿ, ಮಾಡಿರಿ, ಬರ್ತೈತೆ ಸರ್ವರ ಅಂತ.
ಹಾಂ. ಯಾವಾಗಿಂದ ಪ್ರಾರಂಭ ಮಾಡಿರಿ?
ಈಗ ಸೋಮವಾರ ಇಪ್ಪತ್ತೆರಡರಿಂದ ಶುರು ಮಾಡೀವಿ.
ಹ್ಞೂ, ಅಲ್ಲಿಂದ ಇಲ್ಲಿ ಮಟ್ಟ ಎಷ್ಟು ಮಾಡಿದ್ರಿ ಈಗ?
ಎಲ್ಲಿ ಮಾಡೇ ಇಲ್ಲ ಸರ್, ಹಾಗೇ ಇಲ್ಲ, ಸರ್ವರ ಬಂದಿಲ್ಲ.
ಇದು ಹಾಂ ಹಾಂ ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳು ಏನಂದರು?
ಸರ್ವರ್ ಬರ್ತೈತಿ ಮಾಡಿರಪ್ಪ ಅಂತ ಹೇಳ್ಯಾರ, ಇನ್ನೂ ಬಂದಿಲ್ಲ.
ಆದ್ರೆ ಇನ್ನೂ ಬಂದಿಲ್ಲ. ಎಷ್ಟು ಜನ ಹಾಕ್ಯಾರ ಇಲ್ಲಿ ಹಂಪಳಿಗೆ?
ಇಲ್ಲಿ ಇಬ್ಬರು ಅದಾರ ಸರ್.
ಹಾಂ ರೀ, ಇಬ್ರು ಇದ್ದರು, ಇಬ್ಬರು ಯಾವ ಇಲ್ಲ.
ಇಲ್ಲ ರೀ,
ಹ್ಞೂ ಹ್ಞೂ ನೀವು ಮುಂದಿಂದು ಒಂದು ಮನೆಗೆ ಎಷ್ಟು ಪ್ರಶ್ನೆ ಕೇಳ್ತೀರಿ ನೀವು?
ಅರವತ್ತು ಪ್ರಶ್ನೆ ಅದಾವೆ ಸರ್.
ಅಂದ್ರೆ ಒಂದು ಓನರಿಗೆ.
ಹ್ಞೂ ರೀ.
ಹಾಂ, ಇನ್ನು ಉಳಿದಂಥ ಪ್ರತಿಯೊಬ್ಬರಿಗೆ
ಅವ್ರಿಗೂ ಅರವತ್ತು ರೀ.
ಮತ್ತೊಬ್ಬರಿಗೆ ಪ್ಲಸ್ ಅರವತ್ತು ಅರವತ್ತು.
ಹಾಂ, ಹ್ಞೂ ರೀ.
ಹಾಂ ಹಾಂ ಎಷ್ಟು ಟೈಮ್ ತೊಗೊಂಡೈತ್ರಿ ಒಂದು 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 ಮನೆ ಪೂರ್ತಿ ಮಾಡ್ಬೇಕಂದ್ರೆ?
ಅದು ನಾವು ಹಾಕಿದ್ರ ಮ್ಯಾಗ ಗೊತ್ತಾಕತ್ತೆ ಸರ್.
ಹಾಂ ರೀ.
ಇನ್ನೂ ಹಾಕಿಲ್ಲ, ನಾವು ಒಂದು ಮನೆ ಮಾಡಿಲ್ಲ.
ಹಾಂ ಹಾಂ ಇನ್ನೂ ಮಾಡಿಂದ ಗೊತ್ತಾಗತ್ತೆ ನಿಮ್ಗೆ.
ಹ್ಞೂ ರೀ.
ನಿಮ್ಮ ಮಾಹಿತಿ ಕೊಟ್ಟಂಗೆ ಎಷ್ಟು ದಿವಸ ಆಗ್ಬೋದು ಅದು?
ನಮಗೆ ಮಾಹಿತಿ ಕೊಟ್ಟಂಗೆ ಅಂದ್ರೆ ಈಗ ಹದಿನೈದು ದಿನ ಅಂದಾರೆ ಅವರು, ಹೆಚ್ಚು ಹೋಗ್ಬೋದು ಈಗ.
ಹಾಂ ಹಾಂ ರೀ. ಹ್ಞೂ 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 ಒಂದು ಮನೆಗೆ ಎಷ್ಟು ಟೈಮ್ ಹೋಗತ್ತೆ ಅಂತ ಹೇಳ್ಯಾರ?
ಒಂದು ಮನೆಗೆ ಅದು ನೀವು ಸರ್ವರ್ ಬಂದಂಗೆ ಒಂದು ತಾಸು ಅರ್ಧ ತಾಸು ಅಂದಾರೆ ಅವ್ರು.
ಹಾಂ ಹಾಂ.
ಅದು ಏನು ಅಷ್ಟು ಆಗಾಕಿಲ್ಲ ಅಂತ ನಾವು ರೀ.
ಹೌದು.